ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ Savi Prakash.
Thank you madam.
ಕುಸಿದ್ರಿಂದ ಏನಾಗ್ಬಿಟ್ಟಿದೆ, ಒಂದು ಹೆವಿ ಬಸ್ ಬಂದ ತಕ್ಷಣ ನಿನ್ನೆ ಇಲ್ಲಿ ಒಂದು ರಸ್ತೆ ಒಂದು ಕುಸಿದ್ ಬಿಟ್ಟಿದೆ, ಇಳಿದು ಬಿಟ್ಟಿದೆ ನೀರು. ಸೊ ಆ ಒಂದು ರಸ್ತೆ ಇದು ಇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಇಲ್ಲಿ ಮತ್ತೆ ಯಾವುದೋ ಒಂದು ಅಹಿತಕರ ಘಟನೆ ಆಗಬಾರ್ದು ಅಂತ ಹೇಳಿ ಇಮಿಡಿಯೇಟ್ ನಾವು ಇಲ್ಲಿ ಬ್ಯಾರಿಕೇಡ್ ಅನ್ನ ಹಚ್ಚಿದ್ವಿ ನಿನ್ನೆ. ಆಮೇಲೆ ನಾವು ಒಂದು ವಿಡಿಯೋ ಮಾಡಿ ಕಮಿಷನರ್ ಸಾಹೇಬರಿಗೆ ಮತ್ತೆ ಆ, ನಮ್ಮ ನಗರದ ಕಾರ್ಪೊರೇಷನ್ ಮೇಯರ್ಗಳು ಕೂಡ ನಾವು ವಿಡಿಯೋ ಕಳಿಸಿದ್ವಿ. ಕಮಿಷನರ್ ಸಾಹೇಬ್ರು ನಾನು ಫೋನ್ ಮುಖಾಂತರ ಮಾಡ್ಕೊ ಇದು ಇದು ಮಾತಾಡಿ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಇಲ್ಲಿ ಒಂದು ರಸ್ತೆ ಕುಸಿದಿದೆ, ಎಕ್ಸಾಕ್ಟ್ಲಿ ಎಲ್ಲ ಅಂತಂದ್ರೆ ಬಸವೇಶ್ವರ ಸರ್ಕಲ್ ಮತ್ತೆ ಅಂಬೇಡ್ಕರ್ ಸರ್ಕಲ್ ಮಧ್ಯದಲ್ಲಿ ಇರುವಂತ ಈ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಏನಿದೆ, ಎಕ್ಸಾಕ್ಟ್ಲಿ ಅದ್ರ ಮುಂದ್ಗಡೆ ಇರುವಂತ ರೋಡ್ ಮಧ್ಯದಲ್ಲಿ ಈ ಒಂದು ರಸ್ತೆ ಕುಸಿದಿದೆ. ಈ ಒಂದು ರಸ್ತೆ ಕುಸಿದ್ರಿಂದ ಇಲ್ಲಿ ಏನೆಲ್ಲ ಅನಾಹುತ ಆಗ್ಬೋದಾಗಿತ್ತು. ಇನ್ ಕೇಸ್ ನಾವು ಒಂದು ಇಮಿಡಿಯೇಟ್ ಆಗಿ ಇದು ಗಮನ ಕೊಟ್ಟಿದ್ದಿಲ್ಲ ಅಂತಂದ್ರೆ ಯಾರೊಬ್ಬ ಬೈಕ್ ಅಥವಾ ಕಾರ್ ಇಮಿಡಿಯೇಟ್ ಆಗಿ ಬಂದು ಅದು ಕೆಳಗಡೆ ಬಿದ್ದು ಒಂದು ಜೀವ ಕಳೆಯುವಂತ ಒಂದು ಆ ಪ್ರಸಂಗವನ್ನು ನಾವು ಇದು ನೋಡ್ಬೋದಾಗಿತ್ತು. ಬಟ್ ಇಮಿಡಿಯೇಟ್ ನಾವು ಬ್ಯಾರಿಕೇಡ್ ಹಚ್ಚಿದ್ರಿಂದ ಯಾವ್ದೋ ಒಂದು ಅಹಿತಕರ ಘಟನೆ ಸದ್ಯಕ್ಕೆ ಆಗಿಲ್ಲ. ಸೊ ನಾವು ಇಮಿಡಿಯೇಟ್ ಆಗಿ ನಾವು ಸಿಬ್ಬಂದಿಗಳು ಕೊಟ್ಟು ಕಳಿಸಿ ಸರ್ ಅಂತ ಅಂದಾಗ ಕಮಿಷನರ್ ಸಾಹೇಬ್ರು ನಿನ್ನೆ ಸಾಯಂಕಾಲ ಸಿಬ್ಬಂದಿಗಳು ಕೊಟ್ಟು ಕಳಿಸಿದ್ರು. ಕೊಟ್ಟ ತಕ್ಷಣ ನಾವು ಇದು ಪೂರ್ತಿ ರಸ್ತೆ ಕುಸಿದಂತ ಎಲ್ಲ ಇದು ಸುತ್ತಮುತ್ತ ಟ್ರಾಫಿಕ್ ಬ್ಲಾಕ್ ಮಾಡಿ ಎಲ್ಲ ಇದು ಬ್ಯಾರಿಕೇಡ್ ಹಚ್ಚಿದೀವಿ. ಸೊ ಇನ್ನೂವರೆಗೆ ಸದ್ಯಕ್ಕೆ ಯಾವ್ದೋ ಆ ತರ ಒಂದು ಅಹಿತಕರ ಘಟನೆ ಆಗಿಲ್ಲ. ಯು ಜಿ ಡಿ ವರ್ಕ್ ಮಧ್ಯದಲ್ಲಿ ಮಾಡೋಕ್ಕಿಂತಲೂ ಸೈಡ್ ಮಾಡಿದ್ರೆ ಒಳ್ಳೇದಂತ ನಂದು ಅನಿಸಿಕೆ. ಯಾಕಂದ್ರೆ ಒಂದು ಸೈಂಟಿಫಿಕ್ ವೇ ಆಗಿ ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿಲ್ಲ U G D work. So U G work ಈ ತರ ಮಾಡಿದ್ರೆ ರೋಡ್ ಪೂರಾ ಬ- ಏನಾಗ್ಬಿಡುತ್ತೆ, ಕುಸಿದ್ ಬರ್ತದೆ.
ಇವಾಗ ಏನಾಗ್ಬಿಟ್ಟಿದೆ, ಇಲ್ಲಿ ಆಲಮಿನಿಂದ ಎಲ್ಲ ಇಲ್ಲಿ ಡ್ರೈನೇಜ್ ನೀರು ಬರ್ತವೆ. ಆ ಆಲಮಿನಿಂದ ಬಂದಂತ ನೀರು ಇಲ್ಲಿ ಅದರಲ್ಲಿ ಇದು down flow. So down flow ಇರೋದ್ರಿಂದ ಎಲ್ಲ ಪ್ರೆಷರ್ ಅಲ್ಲಿ ಬರುತ್ತೆ. ಪ್ರೆಷರ್ ಅಲ್ಲಿ ಬಂದ ತಕ್ಷಣ ಏನ್ ಬರುತ್ತೆ, ಈ ತರ ಇಲ್ಲೂ ಆಗ್ಬೋದು, ಮತ್ತೆ ಇದು ಓವರ್ ಫ್ಲೋ ಆಗ್ಬೋದು. ಈಗ ನೋಡಿ, ಈಗ ನಿನ್ನೆ ಇದ್ದಂತ ನೀರು ಇವಾಗಿಲ್ಲ, ಇವಾಗ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಇದು ಒಂದು ಬೆಳಿಗ್ಗೆ ಟೈಮ್, ಇದು ಡೇ ಟೈಮ್ ಇರೋದ್ರಿಂದ ಜಾಸ್ತಿ ಓವರ್ ಫ್ಲೋ ಆಗ್ತಾ ಇದೆ. ಹೀಗಾಗಿ ಅದು ಮತ್ತೆ ಈಗ ಹೆಚ್ಚು ಕುಸಿಯುವಂತ ಚಾನ್ಸ್ ಇದೆ. ಅದಲ್ಲದೆ ಇದು ನೀರು ಓವರ್ ಫ್ಲೋ ಆಗೋದು ಚಾನ್ಸ್ ಇದೆ. ಮತ್ತೆ ಮುಂದೆ ಇದ್ದಂತ ಡ್ರೈನೇಜ್ ಸಿಸ್ಟಮ್ ಅಲ್ಲೂ ಕೂಡ ಒಂದು ಎಕ್ಸ್ಪ್ಲೋಡ್ ಆಗಿ ನೀರು ರೋಡ್ ಮೇಲೆ ಬರುವಂತ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದಾವೆ.
ಸರ್, ಮೊದಲು ಕೂಡ ಇದೇ ತರ ಆಗ್ತಿತ್ತು. ಇಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತಿನಲ್ಲಿ ನೋಡಿದೆವು ಮತ್ತು ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ನೋಡಿದೆವು. ಯಾಕೆ ಜಿಲ್ಲಾಡಳಿತ ಸರಿಯಾಗಿ ಯಾಕೆ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ಯಾಕೆ ಏನ್ ಸಮಸ್ಯೆ ಇದೆ?
ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಇದು ರಾಮನಗರ್ ಏರಿಯಾ. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ನಾನು ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ನಾನು ನಾನೇ ಕ್ಯಾಂಡಿಡೇಟ್ ಆಗಿದ್ದೆ ಆಮ್ ಆದ್ಮಿ ಪಕ್ಷದ ವತಿಯಿಂದ. ಅಲ್ಲಿ ನಾನು ಕ್ಯಾಂಪೇನ್ ಮಾಡುವಾಗ ಸುಮಾರು ಮನೆಗಳಲ್ಲಿ ಡ್ರೈನೇಜ್ ನೀರೇ ಬರ್ತಿದ್ರು ಒಳಗಡೆ. ಡ್ರೈನೇಜ್ ನೀರೇ ನಾನೇ ನನ್ನ ಕಣ್ಣಾರೆ ನೋಡಿದೀನಿ. ಇಮಿಡಿಯೇಟ್ ಆಗಿ ಇದು ಕಮಿಷನರ್ ಕಾಲ್ ಮಾಡಿ ಅಲ್ಲಿ ಸೆಕ್ಷನ್ ಆಫೀಸ್ ಕರೆಸ್ಕೊಂಡು ಅಲ್ಲಿ ಇದು ಟೆಂಪ್ರರಿ ಏನ್ ಮಾಡ್ಬೇಕಾಯ್ತು ಎಲ್ಲ ಟೆಂಪ್ರರಿ ವರ್ಕ್ ಮಾಡಿದ್ವಿ. ಸೊ ಈ ತರ ಬರೇ ರಾಮನಗರ ಅಷ್ಟೇ ಅಲ್ಲ, ಬೇರೆ ಬೇರೆ ಒಂದು ಹಳೆಯ ಪ್ರದೇಶ ಏನಿದೆ, ಹಳೆಯ ಪ್ರದೇಶ ಈಗಲೂ ಕೂಡ ಒಂದು ಮನೆಯಲ್ಲಿ ಡ್ರೈನೇಜ್ ನೀರು ಬರುವಂತ ಒಂದು ಆ ದುಸ್ಥಿತಿ ಇದೆ. ಸೊ ನಾನು ಕೇಳ್ಕೊಳ್ಳೋದಂತಂದ್ರೆ, ನೀವು ಎಲ್ಲೇ ನೀವು ಯು ಜಿ ಟಿ ವರ್ಕ್ ಮಾಡ್ಲಿ, ರೋಡ್ ವರ್ಕ್ ಮಾಡ್ಲಿ, ಒಂದು ಸೈಂಟಿಫಿಕ್ ವೇ ನಲ್ಲಿ ಮಾಡ್ಬೇಕು. ಸೈಂಟಿಫಿಕ್ ವೇ ಬಿಟ್ಟು ಅನ್ಸೈಂಟಿಫಿಕ್ ವೇ ನಲ್ಲಿ ಮಾಡಿದ್ರೆ ಈ ತರ ನಾವು ದೃಶ್ಯವನ್ನು ಕಾಣ್ಬೇಕಾಗುತ್ತೆ. ಇದು ಸ್ಟೇಷನ್ ರೋಡ್ ಮಧ್ಯದಲ್ಲಿ ಆಗಿದೆ ಅಂತಂದ್ರೆ ನಮ್ಮ ವಿಜಯಪುರದ ದುಸ್ಥಿತಿ ಅಂತಾನೆ ನಾನು ಹೇಳ್ಬೋದು.
ಯಾಕೆ ಇದ್ರ ಬಗ್ಗೆ ಆಗ್ತಿತ್ತು ಮಾನ್ಯ ಆಯುಕ್ತರಿಗೆ ಹಾಕ ಹಾಗೂ ಆಗ್ತೈತೆ ಈ ಸದ್ ಹೊಸದಾಗಿ ಆಗ್ತಾ ಮೇಯರ್ ಆಗಿದ್ದಾರೆ ಕರಡಿಯವರಿಗೆ ಏನು ಅವ್ರ ಗಮನಕ್ಕೆ ಏನಾರ ತಂದಿದೇನ್ರಿ ಇದನ್ನ?
ಹೌದು, ನಿನ್ನೆ ಇದು ಇಮಿಡಿಯೇಟ್ ನಮ್ ಗಮನಕ್ಕೆ ಬಂದ ತಕ್ಷಣ ಇದೊಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಾನು ನಾನೇ ಸ್ವತಃ ಕಮಿಷನರ್ ಸಾಹೇಬರಿಗೆ ಕಳಿಸಿದ್ದೀನಿ. ಅವ್ರ ಜೊತೆ ಫೋನ್ ಕರೆಯಲ್ಲೂ ಕೂಡ ಮಾತಾಡಿದೀನಿ. ಅದೇ ರೀತಿಯಲ್ಲಿ ನಮ್ಮ ಮೇಯರ್ ಆದಂತ ಕರಡಿ ಸಾಹೇಬ್ರಿಗೂ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಅವ್ರಿಗೆ ಕಾಲ್ ಮಾಡಿದ್ದೆ, ಆ ಒಂದ್ ಸ್ವಲ್ಪ ಸಂಪರ್ಕದಲ್ಲಿ ಬರ್ಲಿಲ್ಲ ಅವರು, ಎಲ್ಲೋ ಬೇರೆ ಕಡೆ ಇದ್ರಂತೆ. ಅವ್ರ ಪಿ ಅವರಿಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ, ಈ ತರ ಒಂದು ಆಗಿದೆ ಸರ್, ವಿಡಿಯೋ ಕಳಿಸಿದೀನಿ, ದಯವಿಟ್ಟು ಇದ್ರ ಮೇಯರ್ ಸಾಹೇಬರಿಗೆ ತೋರಿಸಿ ಅಂತ ಹೇಳಿದೆ. ಸೊ ನಾನು ಕಮಿಷನರ್ ಸಾಹೇಬ್ರ ಹತ್ರ ಇದು ಮಾತಾಡಿದ ಮೇಲೆ ಇಮಿಡಿಯೇಟ್ ಅವರು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಅವ್ರ ಸಿಬ್ಬಂದಿಗಳನ್ನ ಕಳಿಸಿದ್ರು. ಸಿಬ್ಬಂದಿಗಳು ಬಂದ ಮೇಲೆ ಆ ಇಲ್ಲಿ ಹೋರಾಟ ಸಮಿತಿಯಲ್ಲಿ ಇದ್ದಂತ ಬ್ಯಾರಿಕೇಡ್ಸ್ ಅನ್ನು ತಗೊಂಬಂದು ಇಲ್ಲಿ ಪೂರ್ತಿ ಬ್ಯಾರಿಕೇಡ್ಸ್ ಕವರ್ ಮಾಡಿ ಯಾವುದೇ ಒಂದು ಅಹಿತರ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ ಒಂದು ಮುನ್ನೆಚ್ಚರಿಕೆ ತಗೊಂಡು ಇಲ್ಲಿ ಬ್ಯಾರಿಕೇಡ್ಸ್ ಹಚ್ಚಿದೀವಿ. ಎಲ್ಲಿ ರಾತ್ರಿ ಸ್ವಲ್ಪ ಜಾಸ್ತಿ ಓವರ್ಫ್ಲೋ ಆಗಿ ಇನ್ನೂ ರಸ್ತೆ ಕುಸಿಯುತ್ತೆ ಅಂತ ಮಾಡಿದ್ವಿ. ಸದ್ಯಕ್ಕೆ ಕುಸಿದಿಲ್ಲ, ಬಟ್ ಇನ್ನೂ ಅದು ಡೇಂಜರಸ್ ಒಂದು ಝೋನ್ ನಲ್ಲಿ ಇದೆ. ಈಗ ಆಗ್ಲೇ ಅನ್ನೋದ್ರಲ್ಲಿ ರೋಡ್ ಮತ್ತೆ ಕುಸಿಯೋದ್ರಲ್ಲಿ ಆ, ಒಂದು ಎಲ್ಲಾ ಎಲ್ಲಾ ಪರಿಸ್ಥಿತಿ ಕಾಣ್ತಾ ಇದೆ ಸರ್.
ಸರ್, ಒಂದ್ ಹದಿನೈದು ಗಂಟೆ ಆದ್ರೂ ಆಗ್ತೈತೆ. ಇದೊಂದು ಸಿಟಿ, ಮಹಾನಗರ ಸಿಟಿ, ಯಾವುದೇ ತರ ಒಂದು ಅಧಿಕಾರಿಗಳ ಬಂದು ಇದನ್ನ ಸರಿಯಾಗಿ ಮಾಡಿಲ್ಲಪ್ಪ ಅಂತ ಯಾಕೆ ಇದು ಒಂದು ಗುಂಡಿ ಮುಚ್ಚುವಂತ ಒಂದು ಕಾರ್ಯ ಮಾಡ್ತಾ ಇಲ್ಲ ಅಂತಂದ್ರ ಒಂದು ರಾಜಕಾರಣ ಅನ್ನೋದು ಎಲ್ಲಿಗೆ ಹೋಗೈತಿ ಆಗ್ತದ? ಒಂದು ಸಿಟಿ ಕಾರ್ಪೊರೇಷನ್ ಏನ್ ಮಾಡ್ತಾ ಇದೆ?
ಹೌದು ಹೌದು
ಆ, ನಿಮ್ಮ ಅನಿಸಿಕೆ ಏನ್ ಸರ್ ಇದ್ರ ಬಗ್ಗೆ?
ಸೊ ನೋಡಿ, ಇವಾಗ ಆಲ್ರೆಡಿ ಒಂದು ಫಿಫ್ಟೀನ್ ಟು ಏಯ್ಟೀನ್ ಅವರ್ಸ್ ಆಯ್ತು ಇದನ್ನ ಆಗಿ.
ಇವಾಗ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆ ಆದ್ರೂ ಇದ್ರದಿನ ದುರಸ್ತಿ ಕೆಲಸ ಮಾಡುವುದು ಇನ್ನು ಪ್ರಾರಂಭ ಆಗಿಲ್ಲ. ಈಗ ತಾನೇ ಕಾರ್ಪೊರೇಷನ್ ದಿಂದ ಇಂಜಿನಿಯರ್ ಬಂದಿದ್ರು, ಅವ್ರನ್ನ ಕೇಳಿದೆ, ಯಾಕೆ ಸರ್ ನಿನ್ನೆ ಇದು ವರ್ಕ್ ಆಗಿಲ್ಲ ಮತ್ತೆ ಇಷ್ಟೊತ್ತಾದ್ರೂ ಇನ್ನೂ ವರ್ಕ್ ಆಗಿಲ್ಲ ಅಂತ ಹೇಳಿದ್ರು. ಸರ್ ದಸರಾ ಹಬ್ಬ ಇದ್ರಿಂದ ಎಲ್ಲಾ ಮೆಷಿನರೀಸ್ ಎಲ್ಲಾ ಪೂಜೆ ಆಗಿದ್ದಾವೆ ಮತ್ತೆ ಎಲ್ಲ ಸಿಬ್ಬಂದಿಗಳು ರಜೆಯಲ್ಲಿದ್ದಾರೆ, ಸೊ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿ ಇಂಜಿನಿಯರ್ ಸಾಹೇಬ್ರು ಬಂದಿದ್ದಾರೆ. ಅವ್ರನ್ನ ಕೇಳಿದೆ, ಸರ್ ಇನ್ನೂ ಆಗಿಲ್ಲ ಅಂತಂದ್ರೆ ಯಾರ್ದಾದ್ರೂ ಜೀವ ಹೋದ್ಮೇಲೆ ಈ ಕೆಲಸ ಮಾಡ್ತೀರಾ ಅಂತ ನಾನು ಪ್ರಶ್ನೆ ಮಾಡಿದೆ. ಯಾಕಂದ್ರೆ ಇಲ್ಲಿವರೆಗೂ ಜೀವ ಹೋಗಿಲ್ಲ ಅಂದ್ರೆ ಅದೇ ಪುಣ್ಯ ಅಂತ ಅನ್ಕೋತೀನಿ ನಾನು. ಸೊ ಇಲ್ಲಿವರೆಗೂ ಮತ್ತ ಮತ್ತೆ ಮಹಾನಗರ ಪಾಲಿಕೆ ಇದ್ರೆ ನಾವು ಸೀರಿಯಸ್ನೆಸ್ ತಗೊಂಡು ಒಂದ್ ಒಂದು ಒಂದು ಕೆಲಸ ಸ್ಟಾರ್ಟ್ ಮಾಡ್ತಾ ಇರ್ತ ನಾವು ಅನ್ಕೊಂಡಿದ್ವಿ. ನಾನು ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಂದಿದ್ದೀನಿ, ಆದ್ರೂ ಕೂಡ ಇನ್ನೂ ಇಲ್ಲಿ ಯಾವ್ದು ಒಂದು ಕೆಲಸ ಸ್ಟಾರ್ಟ್ ಆಗಿಲ್ಲ. ತಾವು ನೋಡ್ತಾ ಇರ್ಬೋದು ಹೇಗಿದೆ ಹಾಗೆ ಇದೆ, ಬ್ಯಾರಿಕೇಡ್ಸ್ ಕೂಡ ಹಾಗೆ ಹಾಕಿದ್ದಾರೆ. ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೇಳಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸ್ಪೇಸ್ ಬಿಟ್ಟು ಬ್ಯಾರಿಕೇಡ್ ಹಾಕಿದೀವಿ. ಆದ್ರೂ ಕೂಡ ಒಂದು ಡೇ ಟೈಮ್ ಟ್ರಾಫಿಕ್ ಆಗುವಂತ ಚಾನ್ಸಸ್ ಇದಾವೆ. ಅದಷ್ಟೇ ಅಲ್ಲದೆ ಈಗ ಅದು ಓವರ್ ಫ್ಲೋ ಆಗ್ತಾ ಇದೆ, ಅದು ಓವರ್ ಫ್ಲೋ ಆಗಿ ಇನ್ನಿಷ್ಟು ಕುಸಿಯುವಂತ ಚಾನ್ಸಸ್ ಇದೆ. ಸೊ ನಾವ್ ಹೇಳ್ತಾ ಇರೋದು ಅಷ್ಟೇ, ಎಲ್ಲಿಂದ ನೀರ್ ಬರ್ತಾ ಇದೆ, ಇದು ಡೌನ್ ಫ್ಲೋ ಇದೆ, ಇದು ಡೌನ್ ಫ್ಲೋ ಬಂದು ಇಲ್ಲಿ ಇದು ಎ ಪಿ ಎಂ ಸಿ ದಿಂದ ಹೈದು ಎನ್ ಡಿ ರೋಡಿಗೆ ಹೋಗುತ್ತೆ. ಸೊ ಇದು ಡೌನ್ ಫ್ಲೋ ಇರೋದ್ರಿಂದ ಎಲ್ಲಿ ಏನ್ ಜಾಸ್ತಿ ನೀರ್ ಬರುತ್ತೆ ಅಲ್ಲಿ ಏನಾದ್ರು ಡೈವರ್ಟ್ ಮಾಡುವಂತ ಚಾನ್ಸಸ್ ಇದೆನಾ? ಇದು ನಗರ ಪಾಲಿಕಾ ಅಧಿಕಾರಿಗಳೇ ಹೇಳ್ಬೇಕು, ಯಾಕಂದ್ರೆ ಅವರಿಗೆ ಗೊತ್ತು ಅಲ್ಲಿ ಎಲ್ಲಿ ಡೈವರ್ಟ್ ಮಾಡಿದ್ರೆ ಇಲ್ಲಿ ಒಂದ್ ಸ್ವಲ್ಪ ನೀರ್ ಕಡಿಮೆ ಆಗ್ಬೋದು ಅಂತೇಳಿ. ಇಲ್ಲ ನಾವು ಅದೇ ರೀತಿಯಲ್ಲಿ ನೀರ್ ಬಿಟ್ರೆ ಇದು ಯಾವಾಗ ಮತ್ತೆ ಕುಸಿದ್ ಬಿಡುತ್ತೆ, ಯಾವಾಗ ನೀರ್ ಓವರ್ ಫ್ಲೋ ಆಗಿ ರೋಡ್ ಮೇಲೆ ಡ್ರೈನೇಜ್ ಏನ್ ಬರುತ್ತೆ ಗೊತ್ತಿಲ್ಲ. ಇದು ಒಂದು ಮಹಾನಗರ ಪಾಲಿಕೆದು ಅಧಿಕಾರಿಗಳದು ಆ ಇಲ್ಲೊಂದು ನೆಗ್ಲಿಜೆನ್ಸ್ ತೋರಿಸ್ತಾ ಇದೆ. ಯಾವುದೋ ಒಂದು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತಾ ಇಲ್ಲ. ಹನ್ನೆರಡು ಆದ್ರೂ ಸಹಿತ ಇನ್ನೂವರೆಗೂ ಇಲ್ಲೊಂದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಯಾವುದೋ ಒಂದು ಮೆಷಿನ್ ಕೂಡ ಬಂದಿಲ್ಲ. ಆ ಮಹಾನಗರ ಪಾಲಿಕೆ ಒಂದು ಮೆಷಿನರಿ ಕೂಡ ಬಂದಿಲ್ಲ. ನಾನು ಇಂಜಿನಿಯರ್ ಕೇಳ್ತೀನಿ, ಇಮಿಡಿಯೇಟ್ ಆಗಿ ಮೆಷಿನ್ ತರಿಸಿ ಏನ್ ಮಾಡ್ಬೇಕು, ಬೇಗ ಒಂದು ಸೈಂಟಿಫಿಕ್ ವೇ ಮಾಡಿ ಇದೊಂದು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ತಗೊಂಬನ್ನಿ ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೀನಿ.
ಸರ್, ಇದಕ್ಕೆ ನೇರ ಹೊಣೆ ಯಾರಂತೀರಿ ಸರ್ ನೀವು?
ನೇರವನೇ ಇಲ್ಲಿಯ ಮಹಾನಗರ ಪಾಲಿಕೆ ಆಯುಕ್ತರು, ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನಮ್ಮ ನಮ್ಮ ವಿಜಯಪುರ ನಗರದ ಶಾಸಕರಾದಂತ ಬಸವಣ್ಣ ಪಾಟೀಲ್ ಯತ್ನಾಳ್.